ಒಂದು ಅಟೆಂಪ್ಟ್ ಟು ಮರ್ಡರ್ದು ಕೇಸ್ ದಾಖಲು ಮಾಡಲಾಗಿತ್ತು. ಇದರಲ್ಲಿ ಕಂಪ್ಲೇನೆಂಟ್ ದುರ್ಬ ದುರ್ಗಪ್ಪ ಗುಡ್ಬಲಿ ಅಂತ ಇದ್ದಾರೆ, ಆ, ಆ, ಹುಡ್ಲಿ ಗ್ರಾಮ ನಿವಾಸಿ. ಇವರು ಕಂಪ್ಲೇಂಟ್ ನೀಡಿದ ಪ್ರಕಾರ ಇವರ ಮಗ ಆ, ಮುತ್ತನ್ನ, ವಯಸ್ಸು ಆ, ಇಪ್ಪತ್ತೆರಡು ವರ್ಷ, ಇವರಿಗೆ ಮೂರು ಆರೋಪಿ ಮಹೇಶ್ ನಾರಿ, ವಿಶಾಲ್ ನಾರಿ ಮತ್ತು ಸಿದ್ದಪ್ಪ ಮುತ್ತೆನ್ನಾವರ್, ಆ, ಇವರು ಚಾಕುವಿಂದ ಇವರ ಮಗನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅಂತ ಆ, ಇವರು ದೂರು ನೀಡಿದರು. ಆ, ತಕ್ಷಣವೇ ನಮ್ಮ ಪೊಲೀಸ್ ಅಧಿಕಾರಿ ಆ, ಇವರಿಗೆ ಪತ್ತೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಆ, ಸಂಜೆವರೆಗೆ ಆ, ಆ ವಿಕ್ಟಿಮ್ ಮುತ್ತನ್ನ ಈ ಗಾಯಗಳಿಂದ ಅವರು ತೀರೋಗಿದ್ದಾರೆ. ಸೊ ಈ ಪ್ರಕರಣವನ್ನು ನಾವು ಈಗ ಮರ್ಡರ್ ಕೇಸ್ನಲ್ಲಿ ನಾವು ಕನ್ವರ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಆ, ಘಟನೆಗೆ ಕಾರಣ ಏನಿದೆ ಅಂದ್ರೆ, ಆ, ಶನಿವಾರ ರಾತ್ರಿ ಒಂದು ಹುಟ್ಟುಹಬ್ಬ ಹುಟ್ಟುಹಬ್ಬ ಸಂಭ್ರಮಾಚರಣೆ ವಿಚಾರದಲ್ಲಿ ಸ್ವಲ್ಪ ಕೂಗಾಟ ಆಯಿತು. ಆ ಕೂಗಾಟ ವಿಚಾರದಲ್ಲಿ ಈ ಆ, ಅಲ್ಲಿ ಸ್ವಲ್ಪ ಜಗಳ ಆಯಿತು. ಅಂಡ್ ಇದು ಶನಿವಾರ ರಾತ್ರಿ ಆಗಿತ್ತು. ರವಿವಾರಿ ಆ, ಬೆಳಿಗ್ಗೆ ಈ ಆರೋಪಿಗಳು ಮೋಟಾರ್ ಸೈಕಲ್ ಮೇಲೆ ಬಂದು ಇವರ ಜೊತೆಗೆ ಮುತ್ತನ್ನ ಆ, ಜೊತೆಗೆ ಜಗಳ ತಗೊಂಡು ಅವರ ಮೇಲೆ ಚಾಕುವಿಂದ ಹಲ್ಲೆ ಮಾಡಿದ್ದಾರೆ. ಅವರು ಹೊಟ್ಟೆಗೆ, ಅಲ್ಲಿ ಶೋಲ್ಡರ್ಗೆ ಡೀಪ್ ವುಂಡ್ ಅವರಿಗೆ ಆಗಿತ್ತು. ಅದರಿಂದ ಆ, ಅವರದು ಆ, ಪ್ರಾಣ ಹೋಗಿದೆ. ಆ, ತಕ್ಷಣವೇ ನಮ್ಮ ಅಧಿಕಾರಿಗಳು ಆರೋಪಿ ಒನ್ ಮಹೇಶ್ ನಾರಿ ಇವನಿಗೆ ದಸ್ತಗಿರಿ ಮಾಡಿದ್ದಾರೆ. ಆ, ಇನ್ನೊಬ್ಬ ಆರೋಪಿ ವಿಶಾಲ್ ನಾರಿ, ಇವನು ಹಾಸ್ಪಿಟಲ್ ಅಡ್ಮಿಟ್ ಇದ್ದಾನೆ. ಅವನು ನಮ್ಮ ಪೊಲೀಸ್ ಗಾರ್ಡ್ ಅಲ್ಲಿ ಹಾಕಿದ್ದೀವಿ. ಅವನು ಹಾಸ್ಪಿಟಲ್ ಅವರು ಡಿಸ್ಚಾರ್ಜ್ ಮಾಡಿದ ತಕ್ಷಣ ಅವನಿಗೆ ಕೂಡ ನಾವು ದಸ್ತಗಿರಿ ಮಾಡ್ತೀವಿ. ಇನ್ನೊಬ್ಬ ಆರ್- ಆರೋಪಿ ಪರಾರಿದ್ದಾನೆ. ಆ, ಆ, ಬೇಗನೆ ನಮ್ಮ ಒಂದು ತಂಡ ಅವನಿಗೆ ಕೂಡ ಅರೆಸ್ಟ್ ಮಾಡ್ ಆ, ಮಾಡ್ತಾರೆ.
ಸರ್, ಎಲ್ಲ ಫ್ರೆಂಡ್ಸ್ ಏನು?
ಇದು ಎಲ್ಲ ಊರ್ದವರೇ ಎಲ್ಲ, ಪರಿಚಯದವರೇ ಎಲ್ಲ. ಆ, ಇಷ್ಟು ಕ್ಷುಲ್ಲಕ ಕಾರಣ, ಆ, ಬಡ್ಡೆದು ಕೂಗಾಟ, ಅದರಲ್ಲಿ ಜಗಳ, ಅದರಲ್ಲಿ ಕ- ಕ- ಕೊಲೆ. This is very sad event. ಆಗ್ಬಾರ್ದು ಈ ತರ. ಮತ್ತು ತಾಯಿ ತಂದೆ ಕೂಡ ಆ, ಸ್ವಲ್ಪ ಅವ್ರ ಮಕ್ಕಳು ಚಾಕು ತಲ್ವಾರ್ ತಗೊಂಡು ನೋ- ತಿರುಗಾಡ್ತಾ ಇದ್ರೆ, ಇದು- ಇದು- ಆ ಥರ ಮಾಹಿತಿ ನಮ್ಗೆ ಕೊಟ್ರೆ ನಾವು ಖಂಡಿತ ಆಗಿ ಅದರ ಮೇಲೆ ಕ- ಕ್ರಮ ತಗೋತೀವಿ.
ಬರ್ತ್ಡೇ ದಿನ ಕೂಡ ಒಮ್ಮೆ ಹೊಡೆದು.
ಹೌದು, ಅಲ್ಲಿ ಬೀದಿನಲ್ಲಿ ಜಗಳ ಆಗಿತ್ತು ಕೂಗಾಟ ವಿಚಾರದಲ್ಲಿ.
ಬೆಳಗ್ಗೆ ಹೆಂಗಾಯ್ತು?
ಅದೇ ಆ ನಿನ್ನೆದು ಜಗಳ ಆಯ್ತು. ಅದೇ ಮತ್ತೆ ಬೆಳಿಗ್ಗೆ ತಂದು ಬಂದು ಇವರು ಮನೆ ಎದುರು ಕೂತಿದ್ರು. ಅಲ್ಲೇ ಇವರು ಜಗಳ ಮತ್ತೆ ತಗೊಂಡೋಕೆ ಬಂದ್ರು.
ಅಂದ್ರೆ ಈ ದುರ್ಗಪ್ಪನ ಅಲ್ಲಿ ಹೋಗಿರ್ಲಿಲ್ಲ, ಮುತ್ತಾನ ಅಲ್ಲಿ ಹೋಗಿರ್ಲಿಲ್ಲ ಅಲ್ಲ ಸರ್, ಬರ್ತ್ಡೇ ಪಾರ್ಟಿ ಏನು?
ಸೊ ಅಲ್ಲಿಂದ ಬ- ಹೋಗ್ತಾ ಇತ್ತು, ಒಂದು ಬೀದಿಯಿಂದ ಹೋಗ್ತಾ ಇತ್ತು ಅಂತ. ಇದು ಬರ್ತ್ಡೇ ಪಾರ್ಟಿಗೆ ಹೋಗಿದ್ದಾರೆ ಕಂಪ್ಲೇಂಟ್ ಪ್ರಕಾರ.
ಅಂದ್ರೆ ಈಚೆ ಕಡೆ ಅದೇನ್ ಕೊಲೆ ಮಾಡಿ ಅವ್ರೇನ್ ಬರ್ತ್ಡೇ ಪಾರ್ಟಿ ಹೋಗಿ ಆರೋಪಿಗಳಿಂದ ಇರ್ಲಿಲ್ಲ.
ಹಾ, ಹಾ. ಅಲ್ಲಿ ಕೂಗಾಟ ಆಗಿದೆ. ಈಗ ಫರ್ದರ್ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗ್ತದೆ ಎಕ್ಸಾಕ್ಟ್ಲಿ ಡೀಟೇಲ್ ಏನಿದೆ.
ಏನ್ ಕೆಲಸ ಮಾಡ್ತಾರೆ ಸರ್ ಅವ್ರು?
ಮುತ್ತಾನ
ಹೊಡೆದವರು ಮತ್ತು
ಮುತ್ತಾನ ಹೆಂಗ್ ಕೆಲಸ?
ಎಫ್ ಐ ಆರ್ ನಲ್ಲಿ ಕೆಲಸ ಇಲ್ಲ, ಎಫ್ I R ನಲ್ಲಿ ಕೆಲಸ ಏನು ಮೆನ್ಷನ್ ಮಾಡಿಲ್ಲ.
ಸರಿ, ಆರೋಪಿತರು ಗಾಯಗೊಂಡಿದ್ರೆ ಹೆಂಗ್ ಸರ್? ಅವ್ರು ಏನಾದ್ರು ಹೊಡೆದಾಟ ಆಗಿತ್ತು?
ಅವನು ಅಡ್ಮಿಟ್ ಆಗಿದ್ದಾನೆ. ಬಹುಶಃ ಮೂರ್ನಾಲ್ಕು ಸ್ಟಿಚಸ್ ಆಗಿದೆ. ಇದರಲ್ಲಿನೇ ಮಾಡು ಹೊಡೆಯುವಾಗ ಸೆಲ್ಫ್ ಇಂಜುರಿ ಕೂಡ ಆಗಿರ್ಬೋದು ಸಾಧ್ಯತೆ ಇದೆ. ಅವನು ನಮ್ಮ ಕೈಯಲ್ಲಿ ಸಿಗ್ಲಿಲ್ಲ ಇನ್ನು. ನಮ್ಮ ಪೊಲೀಸ್ ಅಲ್ಲಿ ಗಾರ್ಡ್ ಹಾಕಿದೀವಿ. ಅವನಿಗೆ ಯಾವಾಗ ಡಿಸ್ಚಾರ್ಜ್ ಆಗುತ್ತೆ, ಅವನ ಹೇಳಿಕೆನಲ್ಲಿ ತಗೋತೀವಿ ನಾವು.
ಮೊನ್ನೆ ಬಂದ ಸರ್ ಒಂದು ವಾರ ಮಾಡಿದ್ರಿ ಬೆಳಗಾವಿ ಸಿಟಿಯಲ್ಲಿ ತಗೊಂಡು ಎಲ್ಲ ಯುವಕರಿಗೆ ಯಾರಾದ್ರೂ ಚೂರಿ ಎಲ್ಲ ಹಿಡ್ಕೊಂಡ್ರೆ ನೀವು ರೌಡಿ ಶೀಟರ್ ಕೇಸ್ ಹಾಕಿದ್ರಿ. ಅದು ನಡುವೆ ಸ್ಟಾಪ್ ಆಗಿದೆ, ಈಗ ಮತ್ತೆ ಈಗ ಆಗಿದೆ.
ಹೌದು, ಈಗ ಇನ್ನೂವರೆಗೆ ಸೆವೆನ್ ಏಟ್ ಕೇಸಸ್ ನಾವು ಆರ್ಮ್ಸ್ ಆಕ್ಟ್ ನಲ್ಲಿ ಮಾಡಿದೀವಿ. But it's a continuous battle, will have to continuously checking ಮಾಡ್ತಾ ಇರಬೇಕು ಮತ್ತು ಇದು ಈ ಕಲ್ಚರ್ ನಿಲ್ಲಿಸಬೇಕು. ಅದಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಈ ಆರೋಪಿತರು ಏನಾದ್ರು ಕ್ರಿಮಿನಲ್ ಪ್ರಕರಣ ಇದೆ ಸರ್?
ಇಲ್ಲ, ನಾವು ಚೆಕ್ ಮಾಡಿದ್ವಿ. ಫಸ್ಟ್ ಕೆಲಸ ಅದೇ ಮಾಡಿದ್ದೀನಿ ನಾನು. ಈ ಕಂಪ್ಲೇಂಟ್ ಬಂದ್ಮೇಲೆ ಫಸ್ಟ್ ಟೈಮರ್ಸ್ ಎಲ್ಲ.
ಕುಟುಂಬಸ್ಥರು ಆರೋಪ ಮಾಡ್ತಾ ಇರೋದು ಅವ್ರು ಪದೇ ಪದೇ ಇದೇ ತರ ರೌಡಿಸಂ ಮಾಡ್ತಾರೆ ಊರಲ್ಲಿ ಅಂತ ಹೇಳ್ತಾರೆ.
ಹಾ, ಬಟ್ ನಮ್ಮ ಗಮನದಲ್ಲಿ ಇರ್ಲಿಲ್ಲ ಅದು.
ಸರ್, ಈ ಕೂಗು ಹೊಡೆದಿದ್ದಕ್ಕಷ್ಟೇ ಇದೆ, ಮತ್ತೆ ಬೇರೆ ಏನಾದ್ರು ಕಾರಣಗಳು ಏನಾದ್ರು?
ಹುಡುಗ ಹುಡುಗಿ ಏನಾದ್ರು.
ಈಗ ಜಸ್ಟ್ ಈಗ ಇಪ್ಪತ್ನಾಲ್ಕು ಗಂಟೆ ಕೂಡ ಆಗಿಲ್ಲ ಅವರು ಎಫ್ ಐ ಆರ್ ಆಗಿ. ತನಿಖೆನಲ್ಲಿ ಎಲ್ಲ ವಿಚಾರ ಗೊ- ಹೊರಗಡೆ ಬರುತ್ತೆ.